ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸುರೇಶ್ ಲೈವ್ ಕನೆಕ್ಟ್ ಇದ್ದಾರೆ. ಸುರೇಶ್, ಈಗಾಗಲೇ ಹೇಳ್ತಾ ಇದ್ದಾಗೆ ಇವತ್ತೇನಾದ್ರೂ ಸಂಪುಟ ಇವತ್ತು ಫೈನಲ್ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಇಷ್ಟೆಲ್ಲ ಜನ ಸಭೆ ಸೇರ್ತಾ ಇದ್ದಾರೆ ಅಂತಂದ್ರೆ ಬಹುಮುಖ್ಯ ವಿಚಾರಗಳನ್ನ ಫೈನಲೈಸ್ ಮಾಡೋ ಸಾಧ್ಯತೆಗಳು ಕಾಣ್ತಾ ಇದೆ. ಸೊ ಹಾಗಾಗಿ ಯಾರ್ಯಾರು ಇನ್ ಆಗಬಹುದು, ಯಾರ್ಯಾರು ಔಟ್ ಆಗಬಹುದು, ಏನೆಲ್ಲ ಬೆಳವಣಿಗೆಗಳು ನಡಿಬಹುದು, ಸಂಪುಟ ಪುನರಚನೆಯ ಜೊತೆಗೆ ಇನ್ಯಾವುದಾದ್ರೂ ಪ್ರಮುಖ ವಿಚಾರ ಡಿಸೈಡ್ ಆಗುವಂಥದ್ದು ಇದೆಯಾ ಸುರೇಶ್?
ಶ್ರೀಲಕ್ಷ್ಮಿ, ಒಂದಂತೂ ಸ್ಪಷ್ಟ, ಈಗಾಗಲೇ CM Siddaramaiah ಅವರು ರಾಹುಲ್ ಗಾಂಧಿ ಅವರ ಬಳಿ ಅನುಮತಿ ತೆಗೆದುಕೊಂಡಿದ್ದಾಗಿದೆ. ಪುನರ್ರಚನೆಗೆ ಈಗಾಗಲೇ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿದ್ದಾಗಿದೆ. ಸೊ ಈಗ ಮೊದಲ ಒಂದು ಸಾಲಿನಲ್ಲೇ ಈಗ CM Siddaramaiah ಅವರು ಹೈಕಮಾಂಡ್ ಮಟ್ಟದಲ್ಲಿ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ಬಹಳ ಸ್ಪಷ್ಟ. ಅದು ಈಗಾಗಲೇ ಗೋಚರ ಆಗ್ತಾ ಇರ್ತಕ್ಕಂಥದ್ದು. ಸದ್ಯ ಈಗ DCM DK Shivakumar ಅವರು ಅವರ ನಡೆ ಏನು ಅಂತಕ್ಕಂಥದ್ದು, ಯಾಕೆಂತಂದ್ರೆ ಅವರಿಗೆ ನಾಯಕತ್ವದ ಪ್ರಶ್ನೆ ಬಹಳ ದೊಡ್ಡ ಮಟ್ಟದಲ್ಲಿ ಇದ್ದಿತ್ತು. ಅವರು ಮತ್ತೆ ಅವರ ಬೆಂಬಲಿಗರು ಎಲ್ಲರೂ ಕೂಡ ನನ್ನ ನಾಯಕತ್ವ ಬದಲಾವಣೆ ಆಗಬೇಕು ಅಂತಕ್ಕಂತಹ ಬಹಿರಂಗವಾಗಿ ಕೂಗನ್ನ ಎಬ್ಬಿಸಿದ್ರು. ಆದ್ರೆ ಈಗ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲಿ ಮಹತ್ವದ ಸಭೆ ನಡೆಯುತ್ತೆ, ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುತ್ತೆ. ಒಟ್ಟಾರೆ ಇವತ್ತು ರಾಜ್ಯ ಕಾಂಗ್ರೆಸ್ನ ಪಾಲಿಗೆ ಹೈಕಮಾಂಡ್ ಮಟ್ಟದಲ್ಲಿ ಇವತ್ತು ಬಹಳ ಮಹತ್ವದ ನಿರ್ಣಾಯಕ ದಿನ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಾರ್ದು. ಯಾಕೆಂತಂದ್ರೆ ಒಂದು ನಾಯಕತ್ವ ಬದಲಾವಣೆಗೆ ಇವತ್ತು ಬ್ರೇಕ್ ಬೀಳ್ತಾ ಇರ್ತಕ್ಕಂಥದ್ದು, ಆ ಮೂಲಕ ಸಚಿವ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟಂತೆ ಇವತ್ತು ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಏನು ಈಗಾಗಲೇ AICC general secretary KC Venugopal ಇರ್ಬೋದು, ಸುರ್ಜೇವಾಲಾ, ಮಲ್ಲಿಕಾರ್ಜುನ್ ಖರ್ಗೆ, CM ಮತ್ತೆ DCM ಎಲ್ಲರೂ ಕೂಡ ಸುಮಾರು 5 ರಿಂದ 6 ಮಂದಿ ಹಿರಿಯ ನಾಯಕರು ಕೂತು ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲೇ ಸಭೆ ಸೇರಿ ಮಹತ್ವದ ಚರ್ಚೆಯನ್ನ ಮಾಡ್ತಾರೆ. ಈ ಸಂಬಂಧಪಟ್ಟಂತೆ ಇದೇ ವೇಳೆನೇ DCM DK Shivakumar ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಒಂದು ಸವಾಲು ಕೂಡ ಹೈಕಮಾಂಡ್ ಮತ್ತೆ CM Siddaramaiah ಮುಂದೆ ಕೂಡ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಅವರು ಹೇಳಿದಂತವರಿಗೆ, ಅವರ ಆಪ್ತರಿಗೆ, ಅವರಿಗೆ ಮಣೆ ಹಾಕುವ ಮೂಲಕ ಸಚಿವ ಸಂಪುಟದಲ್ಲಿ ಸೊ DCM DK Shivakumar ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ CM Siddaramaiah ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ. ಜೊತೆಗೆ ಇವತ್ತು ಪ್ರಧಾನಿಯವರ ಭೇಟಿಯ ನೆಪದಲ್ಲಿ ಹೋಗಿರ್ತಕ್ಕಂಥದ್ದು. ಸೊ ಇವತ್ತು ಸಚಿವ ಸಂಪುಟ ಪುನರ್ರಚನೆಗೆ ಬಹುತೇಕ ಒಪ್ಪಿಗೆ, ಅಂದ್ರೆ ಪಟ್ಟಿಗೂ ಕೂಡ ಫೈನಲ್ ಆಗುವಂತಹ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಈ ಪಟ್ಟಿ ಮಲ್ಲಿಕಾರ್ಜುನ ಖರ್ಗೆ ಅವರ ಸಮ್ಮುಖದಲ್ಲಿ ಆಗುವ ಹಿನ್ನೆಲೆಯಲ್ಲಿ ಇದು ಹೋಲ್ಡ್ ಆಗಿರ್ಬೋದು ಅಥವಾ ಅಧಿವೇಶನ ನಂತರ ಮಾಡೋದು ಅಥವಾ ಅಧಿವೇಶನಕ್ಕೆ ಮುಂಚೆ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡಿ ನಂತರ ಈ ಒಂದು ಪಟ್ಟಿಯನ್ನ ಫೈನಲ್ ಆಗಿರುತ್ತೆ. ಈ ಪಟ್ಟಿಯನ್ನ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಅಂತಿಮವಾಗಿ ಕಳಿಸ್ಕೊಳ್ಳುವಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ಸೊ ಅದು ಎಲ್ಲ ಬೆಳವಣಿಗೆಗಳು ಇವತ್ತು ನಾಳೆ ಒಳಗೆ ಆಗುವಂತಹ ಸಾಧ್ಯತೆ. ಆದ್ರೆ ಪಟ್ಟಿ ರೆಡಿ ಆಗಿರುತ್ತೆ. ಆದ್ರೆ ಅನೌನ್ಸ್ ಮಾಡುವಂಥದ್ದು, ಪ್ರಮಾಣ ವಚನ ಕಾರ್ಯಕ್ರಮ ಇವೆಲ್ಲವೂ ಕೂಡ ಬೆಳಗಾವಿ ಅಧಿವೇಶನಕ್ಕೂ ಮುಂಚೆ ಮಾಡಬೇಕಾ ಅಥವಾ ನಂತರ ಮಾಡಬೇಕಾ ಅಂತಕ್ಕಂತಹ ಚರ್ಚೆಗಳು ಇವತ್ತು ಮಧ್ಯಾಹ್ನ ಸುಮಾರು ಒಂದು 4 ಗಂಟೆ ಅಥವಾ ಸಂಜೆ 5 ಗಂಟೆ ಒಳಗಡೆ ಒಂದು ಅಂತಿಮವಾದಂತಹ ಕ್ಲಿಯರ್ ಪಿಕ್ಚರ್ ಸಿಗುವಂತಹ ಸಾಧ್ಯತೆ ಇದೆ ಶ್ರೀಲಕ್ಷ್ಮಿ. ಒಟ್ಟಾರೆಯಾಗಿ ಈಗ ಹೈಕಮಾಂಡ್ ಮಟ್ಟದಲ್ಲಿ CM Siddaramaiah ಅವರು ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು. ಸದ್ಯ ರಾಜ್ಯದಲ್ಲಿ ಇದ್ದಂತಹ ನಾಯಕತ್ವದ ಬದಲಾವಣೆಗೆ ಪ್ರಶ್ನೆಗೆ ಸದ್ಯ ಬ್ರೇಕ್ ಬಿದ್ದಿದೆ. ಈಗೇನಿದ್ರು ಸಚಿವ ಸಂಪುಟ ವಿಸ್ತರಣೆ ಅದು ದೊಡ್ಡ ಮಟ್ಟದಲ್ಲಿ ಆಗತ್ತೆ ಅಂತಕ್ಕಂಥದ್ದು ಇರುವಂತಹ ನಮಗೆ ಮಾಹಿತಿ. ಜೊತೆಗೆ 20ಕ್ಕೂ ಹೆಚ್ಚು 20+ ಹೊಸ ಸದಸ್ಯರುಗಳು ಎಂಟ್ರಿ ಆಗ್ತಾರೆ. ಹಳೆ ಸಚಿವರು, ಹಾಲಿ ಸಚಿವರು ಏನಿದ್ದಾರೆ ಅವ್ರನ್ನ 20ಕ್ಕೂ ಹೆಚ್ಚು ಸದಸ್ಯರನ್ನ ಕೈ ಬಿಡುವಂತ ಸಾಧ್ಯತೆಗಳು ಕೂಡ ದಟ್ಟವಾಗಿರ್ತಕ್ಕಂಥದ್ದು. ಸದ್ಯ ನಮಗೆ republic kannada ಕ್ಕೆ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಇವತ್ತು ಬಹುತೇಕ ಪಟ್ಟಿ ಮಲ್ಲಿಕಾರ್ಜುನ ಖರ್ಗೆ ಅವರ ಸಮ್ಮುಖದಲ್ಲೇ ಫೈನಲ್ ಆಗುವಂತಹ ಸಾಧ್ಯತೆಗಳು ಇದೆ. ಆದರೆ ಈ ಪಟ್ಟಿ ರಾಹುಲ್ ಗಾಂಧಿ ಅವ್ರಿಗೆ ಹೋಗಿ ಅಂತಿಮವಾಗಿ ಮುದ್ರೆ ಆಗಿ ಇದು ಯಾವಾಗ ಏನು ಪ್ರಮಾಣ ವಚನ ಆಗ್ಬೇಕು ಅಂತಕ್ಕಂಥದ್ದು ಇರೋದು ಅಷ್ಟೇ ಬಾಕಿ ಅಂತಕ್ಕಂಥದ್ದು ಸದ್ಯ ನಮ್ಗಿರುವಂತಹ ಮಾಹಿತಿ. Srilakshmi.
Right, thank you Suresh ಡೀಟೇಲ್ಸ್ಗಾಗಿ. Right, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸುರೇಶ್ ಲೈವ್ ಕನೆಕ್ಟ್ ಇದ್ದಾರೆ. ಸುರೇಶ್, ಈಗಾಗಲೇ ಹೇಳ್ತಾ ಇದ್ದಾಗೆ ಇವತ್ತೇನಾದ್ರೂ ಸಂಪುಟ ಇವತ್ತು ಫೈನಲ್ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಇಷ್ಟೆಲ್ಲ ಜನ ಸಭೆ ಸೇರ್ತಾ ಇದ್ದಾರೆ ಅಂತಂದ್ರೆ ಬಹುಮುಖ್ಯ ವಿಚಾರಗಳನ್ನ ಫೈನಲೈಸ್ ಮಾಡೋ ಸಾಧ್ಯತೆಗಳು ಕಾಣ್ತಾ ಇದೆ. ಸೊ ಹಾಗಾಗಿ ಯಾರ್ಯಾರು ಇನ್ ಆಗಬಹುದು, ಯಾರ್ಯಾರು ಔಟ್ ಆಗಬಹುದು, ಏನೆಲ್ಲ ಬೆಳವಣಿಗೆಗಳು ನಡಿಬಹುದು, ಸಂಪುಟ ಪುನರಚನೆಯ ಜೊತೆಗೆ ಇನ್ಯಾವುದಾದ್ರೂ ಪ್ರಮುಖ ವಿಚಾರ ಡಿಸೈಡ್ ಆಗುವಂಥದ್ದು ಇದೆಯಾ ಸುರೇಶ್?
ಶ್ರೀಲಕ್ಷ್ಮಿ, ಒಂದಂತೂ ಸ್ಪಷ್ಟ, ಈಗಾಗಲೇ CM Siddaramaiah ಅವರು ರಾಹುಲ್ ಗಾಂಧಿ ಅವರ ಬಳಿ ಅನುಮತಿ ತೆಗೆದುಕೊಂಡಿದ್ದಾಗಿದೆ. ಪುನರ್ರಚನೆಗೆ ಈಗಾಗಲೇ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿದ್ದಾಗಿದೆ. ಸೊ ಈಗ ಮೊದಲ ಒಂದು ಸಾಲಿನಲ್ಲೇ ಈಗ CM Siddaramaiah ಅವರು ಹೈಕಮಾಂಡ್ ಮಟ್ಟದಲ್ಲಿ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ಬಹಳ ಸ್ಪಷ್ಟ. ಅದು ಈಗಾಗಲೇ ಗೋಚರ ಆಗ್ತಾ ಇರ್ತಕ್ಕಂಥದ್ದು. ಸದ್ಯ ಈಗ DCM DK Shivakumar ಅವರು ಅವರ ನಡೆ ಏನು ಅಂತಕ್ಕಂಥದ್ದು, ಯಾಕೆಂತಂದ್ರೆ ಅವರಿಗೆ ನಾಯಕತ್ವದ ಪ್ರಶ್ನೆ ಬಹಳ ದೊಡ್ಡ ಮಟ್ಟದಲ್ಲಿ ಇದ್ದಿತ್ತು. ಅವರು ಮತ್ತೆ ಅವರ ಬೆಂಬಲಿಗರು ಎಲ್ಲರೂ ಕೂಡ ನನ್ನ ನಾಯಕತ್ವ ಬದಲಾವಣೆ ಆಗಬೇಕು ಅಂತಕ್ಕಂತಹ ಬಹಿರಂಗವಾಗಿ ಕೂಗನ್ನ ಎಬ್ಬಿಸಿದ್ರು. ಆದ್ರೆ ಈಗ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲಿ ಮಹತ್ವದ ಸಭೆ ನಡೆಯುತ್ತೆ, ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುತ್ತೆ. ಒಟ್ಟಾರೆ ಇವತ್ತು ರಾಜ್ಯ ಕಾಂಗ್ರೆಸ್ನ ಪಾಲಿಗೆ ಹೈಕಮಾಂಡ್ ಮಟ್ಟದಲ್ಲಿ ಇವತ್ತು ಬಹಳ ಮಹತ್ವದ ನಿರ್ಣಾಯಕ ದಿನ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಾರ್ದು. ಯಾಕೆಂತಂದ್ರೆ ಒಂದು ನಾಯಕತ್ವ ಬದಲಾವಣೆಗೆ ಇವತ್ತು ಬ್ರೇಕ್ ಬೀಳ್ತಾ ಇರ್ತಕ್ಕಂಥದ್ದು, ಆ ಮೂಲಕ ಸಚಿವ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟಂತೆ ಇವತ್ತು ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಏನು ಈಗಾಗಲೇ AICC general secretary KC Venugopal ಇರ್ಬೋದು, ಸುರ್ಜೇವಾಲಾ, ಮಲ್ಲಿಕಾರ್ಜುನ ಖರ್ಗೆ, CM ಮತ್ತೆ DCM ಎಲ್ಲರೂ ಕೂಡ ಸುಮಾರು 5 ರಿಂದ 6 ಮಂದಿ ಹಿರಿಯ ನಾಯಕರು ಕೂತು ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲೇ ಸಭೆ ಸೇರಿ ಮಹತ್ವದ ಚರ್ಚೆಯನ್ನ ಮಾಡ್ತಾರೆ. ಈ ಸಂಬಂಧಪಟ್ಟಂತೆ ಇದೇ ವೇಳೆನೇ DCM DK Shivakumar ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಒಂದು ಸವಾಲು ಕೂಡ ಹೈಕಮಾಂಡ್ ಮತ್ತೆ CM Siddaramaiah ಮುಂದೆ ಕೂಡ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಅವರು ಹೇಳಿದಂತವರಿಗೆ, ಅವರ ಆಪ್ತರಿಗೆ, ಅವರಿಗೆ ಮಣೆ ಹಾಕುವ ಮೂಲಕ ಸಚಿವ ಸಂಪುಟದಲ್ಲಿ ಸೊ DCM DK Shivakumar ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ CM Siddaramaiah ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ. ಜೊತೆಗೆ ಇವತ್ತು ಪ್ರಧಾನಿಯವರ ಭೇಟಿಯ ನೆಪದಲ್ಲಿ ಹೋಗಿರ್ತಕ್ಕಂಥದ್ದು. ಸೊ ಇವತ್ತು ಸಚಿವ ಸಂಪುಟ ಪುನರ್ರಚನೆಗೆ ಬಹುತೇಕ ಒಪ್ಪಿಗೆ, ಅಂದ್ರೆ ಪಟ್ಟಿಗೂ ಕೂಡ ಫೈನಲ್ ಆಗುವಂತಹ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಈ ಪಟ್ಟಿ ಮಲ್ಲಿಕಾರ್ಜುನ ಖರ್ಗೆ ಅವರ ಸಮ್ಮುಖದಲ್ಲಿ ಆಗುವ ಹಿನ್ನೆಲೆಯಲ್ಲಿ ಇದು ಹೋಲ್ಡ್ ಆಗಿರ್ಬೋದು ಅಥವಾ ಅಧಿವೇಶನ ನಂತರ ಮಾಡೋದು ಅಥವಾ ಅಧಿವೇಶನಕ್ಕೆ ಮುಂಚೆ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡಿ ನಂತರ ಈ ಒಂದು ಪಟ್ಟಿಯನ್ನ ಫೈನಲ್ ಆಗಿರುತ್ತೆ. ಈ ಪಟ್ಟಿಯನ್ನ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಅಂತಿಮವಾಗಿ ಕಳಿಸ್ಕೊಳ್ಳುವಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ಸೊ ಅದು ಎಲ್ಲ ಬೆಳವಣಿಗೆಗಳು ಇವತ್ತು ಅಥವಾ ನಾಳೆ ಒಳಗೆ ಆಗುವಂತಹ ಸಾಧ್ಯತೆ. ಆದ್ರೆ ಪಟ್ಟಿ ರೆಡಿ ಆಗಿರುತ್ತೆ. ಆದ್ರೆ ಅನೌನ್ಸ್ ಮಾಡುವಂಥದ್ದು, ಪ್ರಮಾಣ ವಚನ ಕಾರ್ಯಕ್ರಮ ಇವೆಲ್ಲವೂ ಕೂಡ ಬೆಳಗಾವಿ ಅಧಿವೇಶನಕ್ಕೂ ಮುಂಚೆ ಮಾಡಬೇಕಾ ಅಥವಾ ನಂತರ ಮಾಡಬೇಕಾ ಅಂತಕ್ಕಂತಹ ಚರ್ಚೆಗಳು ಇವತ್ತು ಮಧ್ಯಾಹ್ನ ಸುಮಾರು ಒಂದು 4 ಗಂಟೆ ಅಥವಾ ಸಂಜೆ 5 ಗಂಟೆ ಒಳಗಡೆ ಒಂದು ಅಂತಿಮವಾದಂತಹ ಕ್ಲಿಯರ್ ಪಿಕ್ಚರ್ ಸಿಗುವಂತಹ ಸಾಧ್ಯತೆ ಇದೆ ಶ್ರೀಲಕ್ಷ್ಮಿ. ಒಟ್ಟಾರೆಯಾಗಿ ಈಗ ಹೈಕಮಾಂಡ್ ಮಟ್ಟದಲ್ಲಿ CM Siddaramaiah ಅವರು ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು. ಸದ್ಯ ರಾಜ್ಯದಲ್ಲಿ ಇದ್ದಂತಹ ನಾಯಕತ್ವದ ಬದಲಾವಣೆಗೆ ಪ್ರಶ್ನೆಗೆ ಸದ್ಯ ಬ್ರೇಕ್ ಬಿದ್ದಿದೆ. ಈಗೇನಿದ್ರು ಸಚಿವ ಸಂಪುಟ ವಿಸ್ತರಣೆ ಅದು ದೊಡ್ಡ ಮಟ್ಟದಲ್ಲಿ ಆಗುತ್ತೆ ಅಂತಕ್ಕಂಥದ್ದು ಇರುವಂತಹ ನಮಗೆ ಮಾಹಿತಿ. ಜೊತೆಗೆ 20ಕ್ಕೂ ಹೆಚ್ಚು 20+ ಹೊಸ ಸದಸ್ಯರುಗಳು ಎಂಟ್ರಿ ಆಗ್ತಾರೆ. ಹಳೆ ಸಚಿವರು, ಹಾಲಿ ಸಚಿವರು ಏನಿದ್ದಾರೆ ಅವ್ರನ್ನ 20ಕ್ಕೂ ಹೆಚ್ಚು ಸದಸ್ಯರನ್ನ ಕೈ ಬಿಡುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿರ್ತಕ್ಕಂಥದ್ದು. ಸದ್ಯ ನಮಗೆ republic kannada ಕ್ಕೆ ಬಂದಿರತಕ್ಕಂತಹ ಮಾಹಿತಿಯ ಪ್ರಕಾರ ಇವತ್ತು ಬಹುತೇಕ ಪಟ್ಟಿ ಮಲ್ಲಿಕಾರ್ಜುನ ಖರ್ಗೆ ಅವರ ಸಮ್ಮುಖದಲ್ಲೇ ಫೈನಲ್ ಆಗುವಂತಹ ಸಾಧ್ಯತೆಗಳು ಇದೆ. ಆದರೆ ಈ ಪಟ್ಟಿ ರಾಹುಲ್ ಗಾಂಧಿ ಅವ್ರಿಗೆ ಹೋಗಿ ಅಂತಿಮವಾಗಿ ಮುದ್ರೆ ಆಗಿ ಇದು ಯಾವಾಗ ಏನು ಪ್ರಮಾಣ ವಚನ ಆಗ್ಬೇಕು ಅಂತಕ್ಕಂಥದ್ದು ಇರೋದು ಅಷ್ಟೇ ಬಾಕಿ ಅಂತಕ್ಕಂಥದ್ದು ಸದ್ಯ ನಮ್ಗಿರುವಂತಹ ಮಾಹಿತಿ.
ರೈಟ್, ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಸುರೇಶ್ ಲೈವ್ ಕನೆಕ್ಟ್ ಇದ್ದಾರೆ. ಸುರೇಶ್, ಈಗಾಗಲೇ ಹೇಳ್ತಾ ಇದ್ದಾಗೆ ಇವತ್ತೇನಾದ್ರೂ ಸಂಪುಟ ಇವತ್ತು ಫೈನಲ್ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಇಷ್ಟೆಲ್ಲ ಜನ ಸಭೆ ಸೇರ್ತಾ ಇದ್ದಾರೆ ಅಂತಂದ್ರೆ ಬಹುಮುಖ್ಯ ವಿಚಾರಗಳನ್ನ ಫೈನಲೈಸ್ ಮಾಡೋ ಸಾಧ್ಯತೆಗಳು ಕಾಣ್ತಾ ಇದೆ. ಸೊ ಹಾಗಾಗಿ ಯಾರ್ಯಾರು ಇನ್ ಆಗಬಹುದು, ಯಾರ್ಯಾರು ಔಟ್ ಆಗಬಹುದು, ಏನೆಲ್ಲ ಬೆಳವಣಿಗೆಗಳು ನಡಿಬಹುದು, ಸಂಪುಟ ಪುನರಚನೆಯ ಜೊತೆಗೆ ಇನ್ಯಾವುದಾದ್ರೂ ಪ್ರಮುಖ ವಿಚಾರ ಡಿಸೈಡ್ ಆಗುವಂಥದ್ದು ಇದೆಯಾ ಸುರೇಶ್?
ಶ್ರೀಲಕ್ಷ್ಮಿ, ಒಂದಂತೂ ಸ್ಪಷ್ಟ, ಈಗಾಗಲೇ CM Siddaramaiah ಅವರು ರಾಹುಲ್ ಗಾಂಧಿ ಅವರ ಬಳಿ ಅನುಮತಿ ತೆಗೆದುಕೊಂಡಿದ್ದಾಗಿದೆ. ಪುನರ್ರಚನೆಗೆ ಈಗಾಗಲೇ ಗ್ರೀನ್ ಸಿಗ್ನಲ್ ಕೂಡ ಕೊಟ್ಟಿದ್ದಾಗಿದೆ. ಸೊ ಈಗ ಮೊದಲ ಒಂದು ಸಾಲಿನಲ್ಲೇ ಈಗ CM Siddaramaiah ಅವರು ಹೈಕಮಾಂಡ್ ಮಟ್ಟದಲ್ಲಿ ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು ಬಹಳ ಸ್ಪಷ್ಟ. ಅದು ಈಗಾಗಲೇ ಗೋಚರ ಆಗ್ತಾ ಇರ್ತಕ್ಕಂಥದ್ದು. ಸದ್ಯ ಈಗ DCM DK Shivakumar ಅವರು ಅವರ ನಡೆ ಏನು ಅಂತಕ್ಕಂಥದ್ದು, ಯಾಕೆಂತಂದ್ರೆ ಅವರಿಗೆ ನಾಯಕತ್ವದ ಪ್ರಶ್ನೆ ಬಹಳ ದೊಡ್ಡ ಮಟ್ಟದಲ್ಲಿ ಇದ್ದಿತ್ತು. ಅವರು ಮತ್ತೆ ಅವರ ಬೆಂಬಲಿಗರು ಎಲ್ಲರೂ ಕೂಡ ನನ್ನ ನಾಯಕತ್ವ ಬದಲಾವಣೆ ಆಗಬೇಕು ಅಂತಕ್ಕಂತಹ ಬಹಿರಂಗವಾಗಿ ಕೂಗನ್ನ ಎಬ್ಬಿಸಿದ್ರು. ಆದ್ರೆ ಈಗ ಸಂಪುಟ ಪುನರ್ರಚನೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲಿ ಮಹತ್ವದ ಸಭೆ ನಡೆಯುತ್ತೆ, ಹೈ ವೋಲ್ಟೇಜ್ ಮೀಟಿಂಗ್ ನಡೆಯುತ್ತೆ. ಒಟ್ಟಾರೆ ಇವತ್ತು ರಾಜ್ಯ ಕಾಂಗ್ರೆಸ್ನ ಪಾಲಿಗೆ ಹೈಕಮಾಂಡ್ ಮಟ್ಟದಲ್ಲಿ ಇವತ್ತು ಬಹಳ ಮಹತ್ವದ ನಿರ್ಣಾಯಕ ದಿನ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗ್ಲಾರ್ದು. ಯಾಕೆಂತಂದ್ರೆ ಒಂದು ನಾಯಕತ್ವ ಬದಲಾವಣೆಗೆ ಇವತ್ತು ಬ್ರೇಕ್ ಬೀಳ್ತಾ ಇರ್ತಕ್ಕಂಥದ್ದು, ಆ ಮೂಲಕ ಸಚಿವ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟಂತೆ ಇವತ್ತು ಚರ್ಚೆ ನಡೀತಾ ಇರ್ತಕ್ಕಂಥದ್ದು. ಏನು ಈಗಾಗಲೇ AICC general secretary KC Venugopal ಇರ್ಬೋದು, ಸುರ್ಜೇವಾಲಾ, ಮಲ್ಲಿಕಾರ್ಜುನ್ ಖರ್ಗೆ, CM ಮತ್ತೆ DCM ಎಲ್ಲರೂ ಕೂಡ ಸುಮಾರು 5 ರಿಂದ 6 ಮಂದಿ ಹಿರಿಯ ನಾಯಕರು ಕೂತು ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲೇ ಸಭೆ ಸೇರಿ ಮಹತ್ವದ ಚರ್ಚೆಯನ್ನ ಮಾಡ್ತಾರೆ. ಈ ಸಂಬಂಧಪಟ್ಟಂತೆ ಇದೇ ವೇಳೆನೇ DCM DK Shivakumar ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಒಂದು ಸವಾಲು ಕೂಡ ಹೈಕಮಾಂಡ್ ಮತ್ತೆ CM Siddaramaiah ಮುಂದೆ ಕೂಡ ಇರ್ತಕ್ಕಂಥದ್ದು. ಸೊ ಹೀಗಾಗಿ ಅವರು ಹೇಳಿದಂತವರಿಗೆ, ಅವರ ಆಪ್ತರಿಗೆ, ಅವರಿಗೆ ಮಣೆ ಹಾಕುವ ಮೂಲಕ ಸಚಿವ ಸಂಪುಟದಲ್ಲಿ ಸೊ DCM DK Shivakumar ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನವನ್ನ CM Siddaramaiah ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ. ಜೊತೆಗೆ ಇವತ್ತು ಪ್ರಧಾನಿಯವರ ಭೇಟಿಯ ನೆಪದಲ್ಲಿ ಹೋಗಿರ್ತಕ್ಕಂಥದ್ದು. ಸೊ ಇವತ್ತು ಸಚಿವ ಸಂಪುಟ ಪುನರ್ರಚನೆಗೆ ಬಹುತೇಕ ಒಪ್ಪಿಗೆ, ಅಂದ್ರೆ ಪಟ್ಟಿಗೂ ಕೂಡ ಫೈನಲ್ ಆಗುವಂತಹ ಸಾಧ್ಯತೆಗಳು ಇರ್ತಕ್ಕಂಥದ್ದು. ಈ ಪಟ್ಟಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಸಮ್ಮುಖದಲ್ಲಿ ಆಗುವ ಹಿನ್ನೆಲೆಯಲ್ಲಿ ಇದು ಹೋಲ್ಡ್ ಆಗಿರ್ಬೋದು ಅಥವಾ ಅಧಿವೇಶನ ನಂತರ ಮಾಡೋದು ಅಥವಾ ಅಧಿವೇಶನಕ್ಕೆ ಮುಂಚೆ ಮಾಡಬೇಕು ಅಂತಕ್ಕಂಥ ಒಂದು ಪ್ರಯತ್ನ ಮಾಡಿ ನಂತರ ಈ ಒಂದು ಪಟ್ಟಿಯನ್ನ ಫೈನಲ್ ಆಗಿರುತ್ತೆ. ಈ ಪಟ್ಟಿಯನ್ನ ರಾಹುಲ್ ಗಾಂಧಿ ಅವ್ರಿಗೂ ಕೂಡ ಅಂತಿಮವಾಗಿ ಕಳಿಸ್ಕೊಳ್ಳುವಂತ ಸಾಧ್ಯತೆ ಇರ್ತಕ್ಕಂಥದ್ದು. ಸೊ ಅದು ಎಲ್ಲ ಬೆಳವಣಿಗೆಗಳು ಇವತ್ತು ಅಥವಾ ನಾಳೆ ಒಳಗೆ ಆಗುವಂತ ಸಾಧ್ಯತೆ. ಆದ್ರೆ ಪಟ್ಟಿ ರೆಡಿ ಆಗಿರುತ್ತೆ. ಆದ್ರೆ ಅನೌನ್ಸ್ ಮಾಡುವಂಥದ್ದು, ಪ್ರಮಾಣ ವಚನ ಕಾರ್ಯಕ್ರಮ ಇವೆಲ್ಲವೂ ಕೂಡ ಬೆಳಗಾವಿ ಅಧಿವೇಶನಕ್ಕೂ ಮುಂಚೆ ಮಾಡಬೇಕಾ ಅಥವಾ ನಂತರ ಮಾಡಬೇಕಾ ಅಂತಕ್ಕಂತಹ ಚರ್ಚೆಗಳು ಇವತ್ತು ಮಧ್ಯಾಹ್ನ ಸುಮಾರು ಒಂದು 4 ಗಂಟೆ ಅಥವಾ ಸಂಜೆ 5 ಗಂಟೆ ಒಳಗಡೆ ಒಂದು ಅಂತಿಮವಾದಂತಹ ಕ್ಲಿಯರ್ ಪಿಕ್ಚರ್ ಸಿಗುವಂತಹ ಸಾಧ್ಯತೆ ಇದೆ ಶ್ರೀಲಕ್ಷ್ಮಿ. ಒಟ್ಟಾರೆಯಾಗಿ ಈಗ ಹೈಕಮಾಂಡ್ ಮಟ್ಟದಲ್ಲಿ CM Siddaramaiah ಅವರು ಸ್ಟ್ರಾಂಗ್ ಆಗಿರ್ತಕ್ಕಂಥದ್ದು. ಸದ್ಯ ರಾಜ್ಯದಲ್ಲಿ ಇದ್ದಂತಹ ನಾಯಕತ್ವದ ಬದಲಾವಣೆಗೆ ಪ್ರಶ್ನೆಗೆ ಸದ್ಯ ಬ್ರೇಕ್ ಬಿದ್ದಿದೆ. ಈಗೇನಿದ್ರು ಸಚಿವ ಸಂಪುಟ ವಿಸ್ತರಣೆ ಅದು ದೊಡ್ಡ ಮಟ್ಟದಲ್ಲಿ ಆಗತ್ತೆ ಅಂತಕ್ಕಂಥದ್ದು ಇರುವಂತಹ ನಮಗೆ ಮಾಹಿತಿ. ಜೊತೆಗೆ 20ಕ್ಕೂ ಹೆಚ್ಚು 20+ ಹೊಸ ಸದಸ್ಯರುಗಳು ಎಂಟ್ರಿ ಆಗ್ತಾರೆ. ಹಳೆ ಸಚಿವರು, ಹಾಲಿ ಸಚಿವರು ಏನಿದ್ದಾರೆ ಅವ್ರನ್ನ 20ಕ್ಕೂ ಹೆಚ್ಚು ಸದಸ್ಯರನ್ನ ಕೈ ಬಿಡುವಂತ ಸಾಧ್ಯತೆಗಳು ಕೂಡ ದಟ್ಟವಾಗಿರ್ತಕ್ಕಂಥದ್ದು. ಸದ್ಯ ನಮಗೆ republic kannada ಕ್ಕೆ ಬಂದಿರತಕ್ಕಂಥ ಮಾಹಿತಿಯ ಪ್ರಕಾರ ಇವತ್ತು ಬಹುತೇಕ ಪಟ್ಟಿ ಮಲ್ಲಿಕಾರ್ಜುನ ಖರ್ಗೆ ಅವರ ಸಮ್ಮುಖದಲ್ಲೇ ಫೈನಲ್ ಆಗುವಂತಹ ಸಾಧ್ಯತೆಗಳು ಇದೆ. ಆದರೆ ಈ ಪಟ್ಟಿ ರಾಹುಲ್ ಗಾಂಧಿ ಅವ್ರಿಗೆ ಹೋಗಿ ಅಂತಿಮವಾಗಿ ಮುದ್ರೆ ಆಗಿ ಇದು ಯಾವಾಗ ಏನು ಪ್ರಮಾಣ ವಚನ ಆಗ್ಬೇಕು ಅಂತಕ್ಕಂಥದ್ದು ಇರೋದು ಅಷ್ಟೇ ಬಾಕಿ ಅಂತಕ್ಕಂಥದ್ದು ಸದ್ಯ ನಮಗಿರುವಂತಹ ಮಾಹಿತಿ Srilakshmi.
Right, thank you Suresh ಡೀಟೇಲ್ಸ್ಗಾಗಿ.